ನಾನೆಲ್ಲಿದ್ದೇನೆ, ನಾನ್ಯಾಕಿಲ್ಲಿದ್ದೇನೆ ಎಂಬ ಪರಿವೇ ಇಲ್ಲದ ಒಬ್ಬಂಟಿಯಾಗಿ ಬಸ್ಸು ತಂಗುದಾಣದಲ್ಲಿ ಮಲಗಿರುವ ಈ ವ್ಯಕ್ತಿಯ ಹೆಸರು ಮರುಳಯ್ಯ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಬ್ರಹ್ಮಾವರ ಬಳಿಯ ಬಸ್ಸು ನಿಲ್ದಾಣದಲ್ಲಿ ಮಲಗಿದ್ದ ಇವರನ್ನು ಸುನಿಲ್ ಜಾನ್ ಡಿಸೋಜ ನೇತೃತ್ವದ ನಮ್ಮ ತಂಡ ಪತ್ತೆ ಹಚ್ಚಿದೆವು. ಸ್ನಾನ ಮಾಡದೆ ಕೊಳೆಯಿಂದ ದುರ್ವಾಸನೆ ಬರುತ್ತಿದ್ದ ಮರುಳಯ್ಯ ಇವರನ್ನು ನಮ್ಮ ಸಂಸ್ಥೆಯ ವಾಹನದ ಮೂಲಕ ವಿಶ್ವಾಸದ ಮನೆಗೆ ಕರೆತರಲಾಯಿತು. ತಲೆ ಕೂದಲು ತೆಗೆದು ಸ್ನಾನ ಮಾಡಿಸಿ ಸ್ವಚ್ಛ ಬಟ್ಟೆ ತೊಡಿಸಿ ಮರುಳಯ್ಯ ಅವರನ್ನು ಉಪಚರಿಸಿದೆವು.
ಈಗ ಹೊಸ ಬಟ್ಟೆಯೊಂದಿಗೆ ಅವರು ಹೊಸ ಮುಖದೊಂದಿಗೆ ನಿಮ್ಮ ಮುಂದೆ ಅವರು ಇದ್ದಾರೆ ಪ್ರಿಯರೇ. ಆದ ಇವತ್ತು ನೋಡಿ, ನಾವು ಮಾನಸಿಕ ಅಸ್ವಸ್ಥರನ್ನು ಅವರನ್ನು ಮನುಷ್ಯರನ್ನಾಗಿ ನಾವು ಕಾಣುವುದು, ಅವರು ಕೂಡ ಮನುಷ್ಯರಾಗಿದ್ದಾರೆ. ನಮ್ಮಾಗೆ ಅವರಿಗೂ ಒಂದು ಆ ಹೃದಯ ಇದೆ, ನಮ್ಮ ಹಾಗೆ ಅವರಿಗೊಂದು ಮನಸ್ಸಿರ್ತದೆ, ಅವರಿಗೂ ಭಾವನೆಗಳಿರ್ತದೆ. ಆದ್ರೆ ಏನ ಅವರ ಕಾಯಿಲೆಯ ನಿಮಿತ್ತವಾಗಿ ಅವ್ರು ಏನ್ ಮಾಡ್ತಾರೆ ಎಂಬ ಹೇಗೆ ವರ್ತಿಸ್ತಾರೆ ಅವರಿಗೆ ಗೊತ್ತಾಗಿರುವುದಿಲ್ಲ. ಆ ನಾವು ಅವರನ್ನು ಪ್ರೀತಿಸುವುದಾದರೆ, ಅವರಿಗೆ ಹೊಸ ಬಾಳನ್ನು ಕೊಡುವುದಾದ್ರೆ ಖಂಡಿತ ಅವರಿಗೂ ಕೂಡ ಸಮಾಜದಲ್ಲಿ ಒಳ್ಳೆಯ ಒಂದು ಮನುಷ್ಯರಾಗಿ ನಾಗರಿಕರಾಗಿ ಜೀವಿಸುವಂತ ಒಂದು ಅವರಿಗೂ ಕೂಡ ಹಕ್ಕಿದೆ.
ವಿಶ್ವಾಸದ ಮನೆಯಲ್ಲಿದ್ದು ದೈನಂದಿನ ಕೆಲಸ ಕಾರ್ಯದ ಜೊತೆಗೆ ಇತರ ಕೆಲಸಗಳನ್ನು ಅತ್ಯಂತ ಚಟುವಟಿಕೆಯಿಂದ ಮಾಡುತ್ತಾ ಎಲ್ಲರೊಂದಿಗೂ ಬೆರೆಯುತ್ತಾ ಇರುವುದನ್ನು ನೋಡಿದಾಗ ನಮ್ಮಲ್ಲೂ ಸಂತೋಷ. ಅನ್ನ, ಸಾಂಬಾರು ಜೊತೆಗೆ ಮೊಟ್ಟೆಯಂತಹ ಪೌಷ್ಟಿಕಾಹಾರ ಇವರಿಗೆ ನೀಡಿ ಆ ಪೌಷ್ಟಿಕತೆಯಿಂದ ಬಳಲುತ್ತಿದ್ದ ಇವರನ್ನು ಆರೋಗ್ಯದಿಂದಿರುವಂತೆ ನೋಡಿಕೊಳ್ಳುತ್ತಾ ಬಂದಿದೆ. ಇವೆಲ್ಲ ಕೆಲಸಕ್ಕೆ ದಾನಿಗಳ ಕೊಡುಗೆಯು ಮಹತ್ತರವಾದುದು.
ಹೀಗೆ ಸಂಪೂರ್ಣ ಸ್ವಸ್ಥರಾದ ಮರುಳಯ್ಯ ತನ್ನ ಊರಿನ ವಿಳಾಸ ನೀಡಿದಾಗ ಅವರನ್ನು ಅವರ ಮನೆಗೆ ತಲುಪಿಸುವ ಮಹತ್ತರ ಜವಾಬ್ದಾರಿ ನಮ್ಮ ಮೇಲಿತ್ತು. ತಮಿಳುನಾಡಿನವರಾದ ಮರುಳಯ್ಯನವರನ್ನು ನಮ್ಮ ಸಂಸ್ಥೆಯ ವಾಹನದ ಮೂಲಕ ಅವರ ಮನೆ ಪತ್ತೆ ಹಚ್ಚಿ ಕುಟುಂಬ ಸದಸ್ಯರಿಗೆ ಹಸ್ತಾಂತರಿಸಿದೆವು. ಸೂರಿಲ್ಲದೆ ಬಸ್ಸು ತಂಗುದಾಣದಲ್ಲಿ ಮಲಗುತ್ತಿದ್ದ ಮರುಳಯ್ಯ ತನ್ನ ಕುಟುಂಬದವರೊಂದಿಗೆ ನಗು ನಗುತ್ತಾ ಬಾಳಲಿ ಎಂಬುದೇ ನಮ್ಮ ಆಶಯ. ಎರಡು ಸಾವಿರನೇ ಇಸವಿಯಲ್ಲಿ ಉಡುಪಿ ಜಿಲ್ಲೆಯ ಶಂಕರ್ಪುರ ಯೇಸುಪುರ ಇಲ್ಲಿ ಪಾಸ್ಟರ್ ಸುನಿಲ್ ಜಾನ್ ಡಿಸೋಜ ಮತ್ತು ಇವರ ತಂಡದಿಂದ ಪ್ರಾರಂಭಗೊಂಡ ವಿಶ್ವಾಸದ ಮನೆ ಮಾನಸಿಕ ಅಸ್ವಸ್ಥರ ಪುನರ್ವಸತಿ ಕೇಂದ್ರ ಇಂದು ದಿಕ್ಕು ದಿಸೆಯಿಲ್ಲದೆ ಅಲೆದಾಡುವ ಅನೇಕ ನಿರ್ಗತಿಕರಿಗೆ ವರದಾನವಾಗಿ ಪರಿಣಮಿಸಿದೆ. ಎಲ್ಲಿಂದಲೋ ಬಂದ ಮಾನಸಿಕ ಸ್ಥಿಮಿತ ಕಳೆದುಕೊಂಡ ಯುವಕ ಯುವತಿಯರನ್ನು ರಸ್ತೆಯಿಂದ ಕರೆದುಕೊಂಡು ಬಂದು ಅವರನ್ನು ಶಾರೀರಿಕವಾಗಿ ಶುಚಿಗೊಳಿಸಿ, ಶುಭ್ರ ಬಟ್ಟೆ ತೊಡಿಸಿ, ಸೂಕ್ತವಾದ ವೈದ್ಯಕೀಯ ಚಿಕಿತ್ಸೆ ಕೊಟ್ಟು ಅವರಿಗೆ ಹೊಟ್ಟೆ ತುಂಬ ಆಹಾರ ಒದಗಿಸಿ ಅವರನ್ನು ಉತ್ತಮರನ್ನಾಗಿಸುವ ಕಾರ್ಯ ಇಲ್ಲಿ ಅಂದಿನಿಂದ ನಡೆಯುತ್ತಾ ಬಂದಿದೆ. ಇಲ್ಲಿ ಬಂದ ಕೆಲ ದಿನಗಳಲ್ಲಿಯೇ ಅವರು ಗುಣಮುಖರಾಗಿ ನಂತರ ಅವರಿಗೆ ವಿವಿಧ ಕರಕುಶಲ ತರಬೇತಿ ನೀಡಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರನ್ನಾಗಿಸುತ್ತಿದ್ದೇವೆ. ಇಲ್ಲಿದ್ದು ಕೆಲ ಸಮಯದಲ್ಲಿ ಸಂಪೂರ್ಣ ಚೇತರಿಸಿಕೊಂಡ ನಂತರ ಅವರನ್ನು ಅವರ ವಿಳಾಸಕ್ಕೆ ಸ್ವತಃ ಸಂಸ್ಥೆಯ ವಾಹನದ ಮೂಲಕ ಅವರ ಮನೆಗೆ ತಲುಪಿಸುವ ಕೆಲಸನೂ ಮಾಡುತ್ತಾ ಬಂದಿರುತ್ತೇವೆ. ಈವರೆಗೆ ಸುಮಾರು ಎಂಟುನೂರ ಅರವತ್ತಕ್ಕೂ ಅಧಿಕ ಮಾನಸಿಕ ಅಸ್ವಸ್ಥರನ್ನು ಸ್ವಸ್ಥ ಮಾಡಿದ ಹೆಗ್ಗಳಿಕೆ ಈ ಸಂಸ್ಥೆಯದು. ದಾನಿಗಳಾದ ನೀವು ನಮ್ಮ ಈ ಕೆಲಸಕ್ಕೆ ಕೈಜೋಡಿಸಿ ನಿಮ್ಮಿಂದಾಗುವಷ್ಟು ಸಹಾಯ ನಮಗೆ ನೀಡಿದರೆ ಇನ್ನಷ್ಟು ಜನರಿಗೆ ಸಹಾಯ ಮಾಡುವ ಶಕ್ತಿ ನಮಗೂ ಬರುತ್ತದೆ.